ಗೃಹ ಸಚಿವರ ಜಿಲ್ಲೆಯಲ್ಲೇ ಟ್ರಾಫಿಕ್ ಫೈನ್ ಗಲಾಟೆ ಅಂತೂ ಜೋರಾಗಿ ನಡೀತು. ಮಿರರ್ ಇಲ್ಲದೆ ಬಂದಿರುವಂಥ ಬೈಕ್ಗೆ ಜಪ್ತಿಗೆ ಮುಂದಾಗಿರುವಂಥದ್ದು ಪೊಲೀಸರು. ಸಂಚಾರಿ ಪೊಲೀಸರ ನಡುವೆ ರಸ್ತೆಯನ್ನು ತಡೆದು ಬೈಕ್ ಸವಾರ ಹೈಡ್ರಾಮಾವನ್ನೇ ಮಾಡಿದ್ದಾನೆ. ರಸ್ತೆಯಲ್ಲಿ ಕುಳಿತು ಸವಾರನಿಂದ ಭಾರಿ ಹೈಡ್ರಾಮಾ ಆಗಿದೆ. ಬೈಕ್ ಸವಾರನನ್ನು ವಶಕ್ಕೆ ಪಡೆದು ಎಫ್ಐಆರ್ ಅನ್ನು ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ತುಮಕೂರು ನಗರ ಪೂರ್ವ ಸಂಚಾರಿ ಸಬ್ ಇನ್ಸ್ಪೆಕ್ಟರ್ ದೂರಿನ ಮೇರೆಗೆ ಈಗ ಪ್ರಕರಣ ಕೂಡ ದಾಖಲಾಗಿದೆ. ಬಿಎಂಟಿಸಿ ಗುತ್ತಿಗೆ ನೌಕರನ ಹೆಸರು ಹರ್ಷ ಅಂಥೇಳಿ, ಆತನಿಂದ ಆಗಿರುವಂಥ ಹೈಡ್ರಾಮಾ ಇದು. ಹರ್ಷನ ಆಕ್ರೋಶಕ್ಕೆ ರಸ್ತೆಯಲ್ಲಿದ್ದಿರುವಂಥ ಜನ ಏನಿದ್ರಲ್ಲ ಅವರಿಂದಲೂ ಕೂಡ ಬೆಂಬಲ ವ್ಯಕ್ತ ಆಯಿತು. ಅದರ ಜೊತೆಗೆ ರಸ್ತೆ ತಡೆ ಹಿನ್ನೆಲೆಯಲ್ಲಿ ವಾಹನಗಳು ಸಾಕಷ್ಟು ಸಂಚಾರ ಅಡೆತಡೆ ಆಯಿತು. ಅಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ತಕ್ಷಣ ಅಲ್ಲಿ ಜಯನಗರ ಪೊಲೀಸರು ಕೂಡ ಬರ್ತಾರೆ. ಬೈಕ್ ಸವಾರನನ್ನು ವಶಕ್ಕೆ ಪಡೆದು ಜಯನಗರ ಪೊಲೀಸರು ಕೂಡ ಎಫ್ಐಆರ್ ಅನ್ನು ದಾಖಲಿಸಿಕೊಂಡಿದ್ದಾರೆ. ಪೂರ್ವ ಸಂಚಾರಿ ಪಿಎಸ್ಐ ದೂರಿನ ಮೇರೆಗೆ ಜಯನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಬೈಕ್ ದಾಖಲೆಯನ್ನ ತೋರಿಸದೆ ಅದರ ಜೊತೆಗೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಆ ಆರೋಪದಡಿ ಈಗ ಎಫ್ಐಆರ್ ದಾಖಲಾಗಿದೆ. ರಸ್ತೆ ತಡೆದು ಸಾರ್ವಜನಿಕರಿಗೆ ಕಿರಿಕಿರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಿಸಿಕೊಳ್ಳಲಾಗಿದೆ. ಏನು ಅಂತ ಹೇಳಿದ್ರೆ, ಮಿರರ್ ಅಂದರೆ ಬೈಕ್ದು ಒಂದು ಮಿರರ್ ಇರಲಿಲ್ಲ, ಕನ್ನಡಿ ಇರಲಿಲ್ಲ, ಅದಕ್ಕೆ ಫೈನ್ ಕಟ್ಟಬೇಕು ಅಂತೇಳಿ ಪೊಲೀಸರು ಹೇಳುವಂಥ ಸಂದರ್ಭದಲ್ಲಿ, ಟ್ರಾಫಿಕ್ ಪೊಲೀಸರು ಹೇಳುವಂಥ ಸಂದರ್ಭದಲ್ಲಿ ನಾನು ಯಾಕೆ ಕಟ್ಟಬೇಕು, ನಾನು ಕೋರ್ಟ್ಗೆ ಹೋಗಿ ಕಟ್ತೀನಿ, ಆಯಿತು ನೀವು ಫೈನ್ ಕೊಡಿ ಅಂತ ಹೇಳಿದಾಗ ಅಲ್ಲಿರುವಂಥ ಟ್ರಾಫಿಕ್ ಪೊಲೀಸರು ಇಲ್ಲೆಲ್ಲ ಇಲ್ಲೇ ಕಟ್ಟಬೇಕು ಅಂತೇಳಿ ಏನು ಒತ್ತಡ ಮಾಡಿದ್ರಂತೆ. ನಾನು ಯಾಕೆ ಕಟ್ಟಬೇಕು ಅಂತೇಳಿ ಆ ಪಾಪ ಆತ ರೋಡಲ್ಲೇ ಕೂತ್ಕೊಂಡು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗ್ತಾನೆ. ಆವಾಗ ಅಕ್ಕಪಕ್ಕದಲ್ಲಿದ್ದವರು ಆತನಿಗೆ ಹೆಲ್ಪಿಗೆ ಬರ್ತಾರೆ.
ಮಾಡಿದ್ದಾರೆ, ಹೆಂಗ್ ಸೀಸ್ ಮಾಡ್ತಿದ್ದಾರೆ? ಡಾಕ್ಯುಮೆಂಟ್ಸ್, ಡಿ ಎಲ್ ಪ್ರತಿಯೊಂದು ಕರೆಕ್ಟ್ ಇದೆ, ಇನ್ಸೂರೆನ್ಸ್ ಕ್ಲಿಯರಿಟಿ ಫುಲ್ ಕ್ಲಿಯರಿಟಿ ಇದೆ, ಎರಡು ಮಿರರ್ ಇಲ್ಲ, ಫೈನ್ ಹಾಕ್ತೀನಿ ಸರ್ ಹಾಕಿ ನಾನು ಇದು ಕಟ್ತೀನಿ ಅಂತ ಹೇಳಿದ್ರೆ ಇಲ್ಲ, ಇವ್ರು ಇವಾಗಲೇ ಹಾಕ್ಬೇಕಂತ ಇದು ಮಾಡ್ತೀನಿ ಅಂತೇಳಿ ಇದು ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ. ಅದ್ ಹೆಂಗ್ ಸೀಸ್ ಮಾಡ್ತಾರೆ? ಕೊಡಿ ನಾನು ಕೋರ್ಟಲ್ಲಿ ಕಟ್ಕೊಳ್ತೀನಿ ಅಂದ್ರೆ ಇಲ್ಲ, ಇದು ಇವ್ರಿಗೆ ಸೀಸ್ ಮಾಡ್ಬೇಕಂತೆ. ಅದ್ ಹೆಂಗ್ ಮಾಡ್ಕೊತಾರೆ? ಅದನ್ನೇ ನಾನು ಹೇಳ್ತಿರೋದು. ನೋಟಿಸ್ ಕೊಡಿ, ಅದು ಐನೂರು ರೂಪಾಯಿ ಐವತ್ತು ಸಾವಿರ ಆಗ್ಲಿ ನಾನು ಕಟ್ತೀನಿ. ಈಗ ಅದ್ ಹೆಂಗ್ ಸೀಸ್ ಮಾಡ್ತಾರೆ? ಅದ್ ಹೆಂಗ್ ಸೀಸ್ ಮಾಡ್ತಾರೆ? ಮಾಡ್ಲಿ. ಅದು ಸೀಸ್ ಮಾಡಿದ್ರೆ ದೇವ್ರಣೆ, ನಾನಂತೂ ಸೂಸೈಡ್ ಮಾಡ್ಕೊಳ್ಳೋದು ಗ್ಯಾರಂಟಿ. ಅದಕ್ಕೆ ಇವರೇ ಹೊಣೆ, ತೋರಿಸ್ಬಿಡಿ, ಎಲ್ಲದಕ್ಕೂ ಇವರೇ ಹೊಣೆ. ಅದ್ ಹೆಂಗೆ ಲಕ್ಷಾಂತರ ರೂಪಾಯಿ.